ಭಕ್ತಿ ಪಂಥದಲ್ಲಿ ನಡೆಯೋದು ಅಂದ್ರೆ ಏನು? ಭಕ್ತಿ ಪಂಥದಲ್ಲಿ ನಡೆಯೋದು ಅಂದ್ರೆ ನಮಗೆಲ್ಲ ಉದಾಹರಣೆಯಾಗಿ ಕಾಣ್ತಕ್ಕಂಥದ್ದು ಹನುಮಂತ. ಹನುಮಂತ ಹೇಗೆ ಶ್ರೀರಾಮನ ಸೇವೆ ಮಾಡ್ದ, ಹೇಗೆ ಶ್ರೀರಾಮನ ಜೊತೆ ಇದ್ದ, ಹಾಗಿದ್ಬಿಟ್ರೆ ಪರಮಾತ್ಮ ನಮಗೆ ಸುಲಭವಾಗಿ ಸಿಗ್ತಾನೆ ಅಂತ. ನೋಡಿ, ಹನುಮಂತನಿಗೆ ಬಹಳ ಸುಲಭವಾಗಿ ಸಿಗ್ದ ರಾಮ. ಅಂದ್ರೆ ಹನುಮಂತನಿಗೆ ರಾಮ ಹೇಗೆ ಸಿಗ್ದ ಅಂದ್ರೆ, ಹನುಮಂತ ಅಷ್ಟು ಶ್ರದ್ಧೆಯಿಂದ ರಾಮನ ಸೇವೆ ಮಾಡ್ದ. ಅಷ್ಟು ಶ್ರದ್ಧೆಯಿಂದ ರಾಮನನ್ನು ಸೇವೆ ಮಾಡಿದ್ದಕ್ಕೆ ಹನುಮಂತನಿಗೆ ರಾಮನೇ ಸಿಕ್ಬಿಟ್ಟು. ರಾಮಾಯಣದಲ್ಲಿ ಕಡೆಯಲ್ಲಿ ನಾವು ನೋಡ್ತೀವಿ, ರಾಮ ಯುದ್ಧ ಎಲ್ಲ ಮುಗಿದ ಮೇಲೆ ಅಲ್ಲಿ ಯುದ್ಧಕ್ಕೆ ಯಾರ್ಯಾರು ಸಹಾಯ ಮಾಡಿದ್ರು, ಹೋರಾಡಿದ್ರು, ಅವ್ರಿಗೆಲ್ಲ ಕರೆದು ಒಂದೊಂದು ಉಡುಗೊರೆ ಕೊಡ್ತಾನಂತೆ. ಒಬ್ರಿಗೆ ಉಂಗುರ ಕೊಡ್ತಾನೆ, ಒಬ್ರಿಗೆ ವಸ್ತ್ರ ಕೊಡ್ತಾನೆ, ಒಬ್ರಿಗೆ ಸರ ಕೊಡ್ತಾನೆ, ಒಬ್ರಿಗೆ ಹಣ ಕೊಟ್ಟ, ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟ. ಹನುಮಂತನಿಗೆ ಮಾತ್ರ ಏನೂ ಕೊಟ್ಟೇ ಇರಲ್ಲ. ಅವಾಗ ಸೀತೆ ಕೇಳ್ತಾಳಂತೆ, ಯುದ್ಧದಲ್ಲಿ ರಾವಣನ ಸಂಹಾರ ಮಾಡ್ಬೇಕಾದಂಥ ಯುದ್ಧದಲ್ಲಿ ಹೋರಾಟ ಮಾಡಿದವ್ರಿಗೆಲ್ಲ ನೀವೇನಾದ್ರೂ ಒಂದು ಉಡುಗೊರೆ ಕೊಟ್ರಿ, ಆದ್ರೆ ಹನುಮಂತನಿಗೆ ಏನು ಕೊಟ್ಟಿಲ್ವಲ್ಲ ಅಂತ. ಅವಾಗ ಶ್ರೀರಾಮ ಹೇಳ್ತಾನೆ, ಎಲ್ಲರಿಗೂ ಏನಾದ್ರು ಒಂದು ಕೊಟ್ಟೆ, ಆದ್ರೆ ಹನುಮಂತನಿಗೆ ಕೊಡ್ಲಿಕ್ಕೆ ಏನು ಕೊಡಬೇಕು ಅಂತಾನೆ ಗೊತ್ತಿಲ್ಲ. ಯಾಕೆಂದ್ರೆ ಹನುಮಂತನಿಗೆ ಏನು ಕೊಟ್ಟರು ಅದು ಕಡಿಮೆನೇ ಆಗುತ್ತೆ. ಮತ್ತು ಹನುಮಂತ ಮಾಡಿದ ಸೇವೆಗೆ ನಾನು ಏನಾದ್ರು ಹನುಮಂತನಿಗೆ ಕೊಟ್ಟುಬಿಟ್ರೆ ಅಂದ್ರೆ ಅದು ಋಣ ಮುಗ್ದೋಯ್ತು. ಅವ್ನು ನನಗೆ ಸೇವೆ ಮಾಡ್ದ, ಅದ್ರ ಪರ್ಯಾಯವಾಗಿ ನಾನು ಏನಾದ್ರು ಒಂದು ಕೊಟ್ಟೆ, ಅವ್ನು ನನಗೆ ಇಂಥ ಒಂದು ಕಾರ್ಯ ಮಾಡಿಕೊಟ್ಟ, ಸಹಾಯ ಮಾಡ್ದ, ಹಾಗಾಗಿ ನಾನು ಒಂದು ಇಂಥ ವಸ್ತು ಕೊಟ್ಟೆ ಅಂದರೆ ಋಣ ಮುಗಿದು ಬಿಡ್ತು, ನೀನು ಮಾಡ್ದಿ ನಾನು ಕೊಟ್ಟೆ ಅಂತಾಯ್ತು. ಹಾಗಾಗಿ ಹನುಮಂತ ಮಾಡಿರ್ತಕ್ಕಂಥ ಸೇವೆಗೆ ನಾನು ಏನಾದರೂ ಕೊಟ್ಟರೆ ಅದು ಕಡಿಮೆನೂ ಆಗುತ್ತೆ ಮತ್ತು ಆ ಋಣ ಮುಗಿದು ಬಿಡುತ್ತೆ. ಹಾಗಾಗಿ ಹನುಮಂತನ ಋಣ ನನ್ನ ಮೇಲೆ ಯಾವಾಗಲೂ ಹಾಗೆ ಇರಬೇಕು ಅಂತಾನೆ ರಾಮ. ಅಂದರೆ ನೋಡಿ, ಪರಮಾತ್ಮನ ವೈಶಿಷ್ಟ್ಯತೆ ಹೇಗಿದೆ. ಭಕ್ತರು ಏನಾದ್ರು ಸೇವೆ ಮಾಡಿದ್ರೆ ಅದನ್ನು ಋಣ ಇಟ್ಕೊಂಡು ಮತ್ತೆ ಅದಕ್ಕೆ ಮಹತ್ವರವಾದಂಥ ಉಪಕಾರ ಮಾಡ್ ಮಾಡ್ತಾನೆ ಅಂತ. ಆಮೇಲೆ ರಾಮ ಹೇಳ್ತಾನೆ, ಹನುಮಂತನಿಗೆ ಏನು ಕೊಟ್ಟರು ಕಡಿಮೆನೇ ಆಗುತ್ತೆ, ಹಂಗೇನಾದ್ರು ಹನುಮಂತನಿಗೆ ಕೊಡ್ಬೋದು ಅಂತಂದ್ರೆ ನನ್ನನ್ನು ನಾನೇ ಕೊಟ್ಕೊಳ್ಬೇಕು ಅಂತ ಹೇಳ್ತಾನೆ. ನನ್ನನ್ನು ನಾನೇ ಕೊಟ್ಕೊಳ್ಬೇಕು ಅಂತೇಳಿ ಶ್ರೀರಾಮ ಬಂದು ಹನುಮಂತನ ಆಲಿಂಗನ ಮಾಡ್ಕೊಳ್ತಾನೆ. ನೀವೆಲ್ಲರೂ ಫೋಟೋಗಳು ನೋಡಿರ್ತೀರ ಅಥವಾ ವಿಗ್ರಹಗಳು ನೋಡಿರ್ತೀರ, ರಾಮ ಹನುಮಂತ ಒಬ್ರಿಗೊಬ್ರು ಅಪ್ಕೊಂಡಿರ್ತಕ್ಕಂತಹ ಚಿತ್ರ. ಅಂದ್ರೆ ಹನುಮಂತನಂತೆ ಭಕ್ತಿ ಇಟ್ಕೊಂಡು ರಾಮನಿಗೆ ಸೇವೆ ಮಾಡಿದ್ನಲ್ಲ, ಹಾಗೆ ಇಟ್ಕೊಂಡ್ಬಿಟ್ರೆ ನಮ್ಮ ಜೀವನಾನ ರಾಮನೇ ಸಿಕ್ಬಿಡ್ತಾನೆ, ಪರಮಾತ್ಮನೇ ಬಂದು ಆಲಿಂಗನ ಮಾಡ್ಕೊಂಡ. ಅದಕ್ಕಿಂತ ದೊಡ್ಡ ಉಡುಗೊರೆ ಇನ್ನೇನಿದೆ? ಒಂದ್ ವೇಳೆ ರಾಮನೇ ಹನುಮಂತನ ಆಲಿಂಗನ ಮಾಡ್ಕೊಳ್ಳದೆ ಬರೀ ಒಂದು ಉಂಗುರನೋ ಒಂದಿಷ್ಟು ಹಣನೋ ಬಂಗಾರನೋ ಕೊಟ್ಟಿದ್ದಿದ್ರೆ ಅದು ಅತ್ಯಂತ ದೊಡ್ಡ ಉಡುಗೊರೆ ಆಗ್ತಿರ್ಲಿಲ್ಲ, ಇಷ್ಟು ದೊಡ್ಡ ಮಹತ್ವವಾದಂಥ ಉಡುಗೊರೆ ಆಗ್ತಿರ್ಲಿಲ್ಲ. ಅಂದ್ರೆ ಹನುಮಂತನ ಭಕ್ತಿಗೆ ರಾಮನೇ ಸಿಕ್ಬಿಟ್ಟ.